ಆತ್ಮೀಯ ವಿದ್ಯಾರ್ಥಿಗಳೇ, Aradhya tutorial digital classes YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ನಲ್ಲಿ ನಡೆದ ಮೌಲ್ಯಾಂಕನ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಉತ್ತರಗಳನ್ನು ನೋಡಿದ್ದೇವೆ. ಇಪ್ಪತ್ನಾಲ್ಕು ಪ್ರಶ್ ಇಪ್ಪತ್ನಾಲ್ಕು ಪ್ರಶ್ನೆಗಳವರೆಗಿನ ಉತ್ತರಗಳನ್ನು ನೋಡಿದ್ದೇವೆ. ಇಂದು ಇಪ್ಪತ್ತೈದು ಪ್ರಶ್ನೆಯಿಂದ ಮುಂದಿನ ಮೂವತ್ತೆಂಟು ಪ್ರಶ್ನೆಗಳ ಉತ್ತರವನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಇಪ್ಪತ್ತೈದರ ಪ್ರಶ್ನೆಯ ಉತ್ತರವನ್ನು ನೋಡೋಣ. ರೂಟ್ ಮೂರನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ. ಇಲ್ಲೊಂದು ಸಂಖ್ಯಾ ರೇಖೆ ಇದೆ. ಆ ಸಂಖ್ಯಾ ರೇಖೆ ಮೇಲೆ ಮೊದಲು ಒಂದು ಸೆಂಟಿಮೀಟರ್ ಒಂದು ಸರಳ ರೇಖೆಯನ್ನು ಎಳೆದುಕೊಳ್ಬೇಕು. ಆ ಒಂದು ಸೆಂಟಿಮೀಟರ್ ಮತ್ತೊಂದು ಒಂದು ಸೆಂಟಿಮೀಟರ್ ಸರಳ ರೇಖೆಯನ್ನು ಲಂಬವಾಗಿ ಎಳೆದುಕೊಳ್ಬೇಕು. ಒಂದು ಸೆಂಟಿಮೀಟರ್. ಇಲ್ಲಿ ಎ ಬಿ ಅಂಥೇಳಿ ಹೆಸರನ್ನು ಕೊಟ್ಟಿದ್ದೇನೆ. ಓ ಒ ಬಿಯನ್ನು ಸೇರಿಸ್ಬೇಕು. ಒ ಬಿಯನ್ನು ಸೇರಿಸಿದಾಗ ಇದು ಒಂದು ಸೆಂಟಿಮೀಟರ್, ಇದು ಒಂದು ಸೆಂಟಿಮೀಟರ್, ಇದು ಏನಾಗುತ್ತದೆ ಅಂದ್ರೆ ರೂಟ್ ಎರಡು ಸೆಂಟಿಮೀಟರ್ ಅಂತೇಳಿ ಬರ್ತದೆ. ಮತ್ತು ಬಿ ಅನ್ನು ಕೇಂದ್ರವಾಗಿ ಇಟ್ಕೊಂಡು ಮತ್ತೊಂದು ಒಂದು ಸೆಂಟಿಮೀಟರ್ ಲಂಬವಾಗಿ ಎಳಿಬೇಕು. ಇದು ಒ ಬಿ ಲಂಬವಾಗಿರಬೇಕು, ಒ ಸಿ ಬಿ ಸಿ ಇದನ್ನು ಒಂದು ಸೆಂಟಿಮೀಟರ್ ಮೂಲಮಾನ ಆಗಿರಬೇಕು. ಇದು ಸಿ ಒ ಅನ್ನು ಸೇರಿಸಬೇಕು. ಸಿ ಒ ಅನ್ನು ಸೇರಿಸಿದಾಗ ಇದು ರೂಟ್ ಮೂರಾಗಿರ್ತದೆ. ಇಲ್ಲಿ ಸಿ ಒ ಕೇಂದ್ರವಾಗಿ ಇಟ್ಕೊಂಡು ಸಿ ಒ ಕೇಂದ್ರವಾಗಿ ಇಟ್ಟುಕೊಂಡು ಒಂದು ಅರ್ಧ ವೃತ್ತವನ್ನು ರಚನೆ ಮಾಡಬೇಕು. ಆ ಅರ್ಧ ವೃತ್ತವನ್ನು ಎಲ್ಲಿ ಸರಳ ರೇಖೆ ಕಟ್ಟಾಗ್ತದ ಅಲ್ಲೇ ಏನಾಗಿರ್ತದ ಅಂದ್ರೆ ರೂಟ್ ಮೂರರ ಬೆಲೆಯನ್ನು ಇರ್ತದ. ಈ ರೀತಿ ರಚನೆಯನ್ನು ಕೈವಾರ್ ಮತ್ತು ಸ್ಕೇಲನ್ನು ಇಳಿಸ್ಕೊಂಡು ಸ್ಪಷ್ಟವಾಗಿ ಚಿತ್ರವನ್ನು ರಚನೆ ಮಾಡಬೇಕು. ಇಪ್ಪತ್ತಾರನೇ ಪ್ರಶ್ನೆ, ತ್ರಿಭುಜದ ಒಳಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ ಎಂದು ಸಾಧಿಸಿ. ಇಲ್ಲಿ ಒಂದು ಸರಳ ರೇಖೆಯನ್ನು ಹೇಳ್ಕೊಳ್ತೀನಿ ನಾನು, ಎ ಬಿ ಸರಳ ರೇಖೆ. ಈ ಎ ಬಿ ಸರಳ ರೇಖೆ ಪಿ ಕ್ಯೂ ಸರಳ ರೇಖೆಗೆ ಸಮಾಂತರವಾಗಿದೆ. ಎ ಬಿ ಸಮಾಂತರವಾಗಿದೆ ಪಿ ಕ್ಯೂ. ಇದನ್ನು ಒಂದು ತ್ರಿಭುಜವನ್ನು ರಚನೆ ಮಾಡ್ತೀನಿ, ಪಿ ಕ್ಯೂ ಆರ್ ಅನ್ನೋದು. ತ್ರಿಭುಜದ ಒಳಕೋನಗಳು ಒಂದನೇ ಕೋನ, ಎರಡನೇ ಕೋನ, ಮೂರು ಕೋನಗಳನ್ನು ಕೊಟ್ಟೀನಿ. ಇಲ್ಲಿ ನಾಲ್ಕು ಮತ್ತೊಂದು ಐದು ಅನ್ನೋದು ಕೋನವನ್ನು ಕೊಟ್ಟೀನಿ. A R B A R B equals to A R P plus P R Q plus ಇನ್ನೊಂದು ಕ್ಯೂ ಆರ್ ಬಿ. ಈ ಮೂರು ಕೋನಗಳನ್ನು ಕುಂತ್ರ ಒಂದೂರ ಎಂಬತ್ತು ಡಿಗ್ರಿನ ಆಗ್ತದೆ. ಅಂದ್ರೆ ನಾಲ್ಕನೇ ಕೋನ ಪ್ಲಸ್ ಎರಡನೇ ಕೋನ ಪ್ಲಸ್ ಐದನೇ ಕೋನವನ್ನು ಕೂಡಿಸಿದಾಗ ಒಂದೂರ ಎಂಬತ್ತು ಡಿಗ್ರಿ ಬರ್ತದೆ. ಯಾಕಂದ್ರೆ ಸರಳ ಯುಗ್ಮ ಕೋನ, ಸರಳ ಯುಗ್ಮ ಕೋನ. ಆದರೆ ಇಲ್ಲಿ ನಾಲ್ಕನೇ ಕೋನವನ್ನು ಮೂರನೇ ಕೋನಕ್ಕೆ ಸಮ, ಐದನೇ ಕೋನವನ್ನು ಒಂದನೇ ಕೋನಕ್ಕೆ ಸಮ, ಯಾಕಂದ್ರೆ ಪರ್ಯಾಯ ಕೋನಗಳು.
ಕಾರಣ ಪರ್ಯಾಯ ಕೋನಗಳು, ಪರ್ಯಾಯ ಕೋನ. ಸಮಾಂತರ ಇದ್ದಾಗ ಈ ಎರಡು ಕೋನಗಳೇನಾಗಿರ್ತವೆ? ಪರ್ಯಾಯ ಕೋನಗಳಾಗಿರ್ತವೆ. ಆದ್ದರಿಂದ ಇಲ್ಲಿ ನೆಕ್ಸ್ಟ್ ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಪಿ ಕ್ಯೂ ಆರ್ನಲ್ಲಿ ಒಂದನೇ ಕೋನ ಪ್ಲಸ್ ಎರಡನೇ ಕೋನ ಪ್ಲಸ್ ಮೂರನೇ ಕೋನವನ್ನು ಅದರದ್ದು ಲೆಕ್ಕವನ್ನು ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಕೋನಗಳ ಅಳತೆಗಳನ್ನು ಕಂಡುಹಿಡಬೇಕು. ಒಂದನ್ನು ಎದಕ್ಕೆ ಈಕ್ವಲ್ ಅದ? ಐದಕ್ಕೆ ಪ್ಲಸ್ ಎರಡು ಅದೇ ರೀತಿ ಇರಲಿ, ಪ್ಲಸ್ ಮೂರು ಅನ್ನೋದು ಎದಕ್ಕೆ ಈಕ್ವಲ್ ಅದ ಅಂತಂದ್ರೆ ನಾಲ್ಕಕ್ಕೆ ಈಕ್ವಲ್ ಅದ. ಇಲ್ಲಿ ಇವಾಗಲೇ ನಾವು ಒಂದು ಪ್ಲಸ್ ಎರಡು ಈ ಈಗಾಗಲೇ ನಾವು ಇಲ್ಲಿ ನಾಲ್ಕು ಪ್ಲಸ್ ಎರಡು ಪ್ಲಸ್ ಐದು ಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ ಅಂತ ಹೇಳಿ ಸಿಕ್ಕದ. ಇಲ್ಲಿ ಈಕ್ವಲ್ಸ್ ಟು ಒಂದೂರ ಎಂಬತ್ತು ಡಿಗ್ರಿ ಅಂತ ಹೇಳಿ ತಗೊಳ್ಬೇಕು. ಯಾಕಂತಂದ್ರೆ ಇಲ್ಲಿ ಬೇಕಾದ್ರೆ ಒಂದು ಸಮೀಕರಣ ಅಂತ ಹೇಳಿ ಇಟ್ಕೊಳ್ರಿ. ಸಮೀಕರಣ ಒಂದರಿಂದ ಸಮೀಕರಣ ಒಂದರಿಂದ ಇದನ್ನು ಸಾಧಿಸಬೇಕಿತ್ತು ನಾವು. ಆದ್ದರಿಂದ ತ್ರಿಭುಜ ಪಿ ಕ್ಯೂ ಆರ್ನ ಒಳಕೋನಗಳ ಮೊತ್ತ. ಪ್ರಶ್ನೆಯಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ಎ ಬಿ ಸಿಯ ಲಂಬಕೋನ ತ್ರಿಭುಜದಲ್ಲಿ ಸಿ ಕೋನ ತೊಂಬತ್ತು ಡಿಗ್ರಿ, ವಿಕರ್ಣ ಎ ಬಿಯ ಮಧ್ಯಬಿಂದು ಎಂ ಆಗಿದೆ. ಸಿ ಅನ್ನು ಎಂ ವರೆಗೆ ಸೇರಿಸಿ D M equals to C M ಆಗುವಂತೆ ಡಿ ಬಿಂದುವರೆಗೆ ವೃದ್ಧಿಸಿ ಬಿಂದು ಡಿ ಅನ್ನು ಬಿ ಬಿಂದುವರೆಗೆ ಸೇರಿಸಿದೆ. ಇಲ್ಲಿ ಚಿತ್ರವನ್ನು ಸ್ಪಷ್ಟವಾಗಿ ಕೊಟ್ಟರ ಅದನ್ನು ಬರ್ಕೊಳ್ಳೋಣ, ಏನೇನು ಕೊಟ್ಟರ ಅನ್ನೋದು. ಎ ಬಿಯ ಮಧ್ಯಬಿಂದು ಎಂ ಅಂತ ಕೊಟ್ಟಿದ್ದಾರೆ ದತ್ತ ಇಲ್ಲಿ. ಆದಾಗ ಏನಾಗ್ತದ ಅಂತಂದ್ರೆ A M equals to M B ಅಂತ ಹೇಳಾಗ್ತದ. ಎ ಬಿಯ ಮಧ್ಯಬಿಂದು ಎಂ ಅಂತ ಕೊಟ್ಟಿದ್ದಾರೆ. A M equals to C ಅನ್ನ ಎಂ ವರೆಗೆ ವೃದ್ಧಿಸಿ ಸಿ ಅನ್ನ ಎಂ ವರೆಗೆ ವೃದ್ಧಿಸಿ ಸಿ ಅನ್ನು ಎಂಗೆ ಸೇರಿಸಿದೆ ಸಿ ಅನ್ನು ಎಂಗೆ ಸೇರಿಸಿದೆ. ಡಿ ಎಂ ಈಕ್ವಲ್ಸ್ ಟು ಇದನ್ನು ಕೊಟ್ಟಿದ್ದಾರೆ, D M equals to C M ಆಗುವಂತೆ ಡಿ ಬಿಂದುವರೆಗೆ ವೃದ್ಧಿಸಿ ಡಿ ಅನ್ನು ಬಿ ಬಿಂದುಗೆ ಸೇರಿಸಿದೆ ಅಂತ ಕೊಟ್ಟಿದ್ದಾರೆ. ಈ ಎರಡು ತ್ರಿಭುಜಗಳನ್ನು ನೋಡೋಣ ಇವಾಗ. ತ್ರಿಭುಜ ಎ ಎಂ ಸಿ ಮತ್ತು ತ್ರಿಭುಜ ಬಿ ಎಂ ಡಿಗಳಲ್ಲಿ, ಎ ಎಂ ಸಿ ಮತ್ತು ಬಿ ಡಿ ಎಂಗಳಲ್ಲಿ ಈ ಎರಡು ತ್ರಿಭುಜಗಳಲ್ಲಿ ಒಂದು ಎ ಎಂ ಬಾಹು ಈಕ್ವಲ್ಸ್ ಟು ಈ ತ್ರಿಭುಜದಲ್ಲಿ ಬಿ ಎಂ ಬಾಹು ಬಿ ಎಂ ಬಾಹು ಯಾಕಂದ್ರೆ ಇದು ದತ್ತದ ಪ್ರಕಾರ, ದತ್ತದಲ್ಲಿ ಕೊಟ್ಟಿದ್ದದ ಎ ಎಂ ಬಾಹು ಮತ್ತು ಬಿ ಎಂ ಬಾಹು ಅಂತೇಳಿ. ಅದೇ ರೀತಿ ಡಿ ಎಂ ಬಾಹು ಸಿ ಎಂ ಬಾಹು ಈಕ್ವಲ್ಸ್ ಟು ಇದು ಡಿ ಎಂ ಬಾಹು, ಅದನ್ನು ಕೊಟ್ಟಿದ್ದದ, ಇದು ದತ್ತ. ಮತ್ತೊಂದು ಎ ಎಂ ಸಿ ಕೋನ equals to D M B ಕೋನ, ಶೃಂಗಾಭಿಮುಖ ಕೋನಗಳು ಶೃಂಗಾಭಿಮುಖ ಕೋನಗಳನ್ನು. ಆದ್ದರಿಂದ ತ್ರಿಭುಜ ಎ ಎಂ ಸಿ ಸರ್ವಸಮವಾಗಿದೆ ತ್ರಿಭುಜ ಬಿ ಎಂ ಡಿ. ಕಾರಣ ಇದು ಬಾಕೋಬ.
ಸಾಧಿಸಿದೆ. ಒಂದನೇದನ್ನು ಸಾಧಿಸ್ದಂಗಾಯಿತು. ಎರಡನೇದನ್ನು ನೋಡೋಣ. ಇಲ್ಲಿ ಡಿ ಬಿ ಸಿ ಕೋನವನ್ನು ತೊಂಬತ್ತು ಡಿಗ್ರಿ ಅಂತ ಹೇಳಿ ಸಾಧಿಸಬೇಕು. ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಬಿ ಸಿಗಳಲ್ಲಿ, ಎರಡು ತ್ರಿಭುಜಗಳಲ್ಲಿ ಎ ಸಿ ಬಾಹು ಈಕ್ವಲ್ಸ್ ಟು ಎ ಸಿ ಬಾಹು ಈಕ್ವಲ್ಸ್ ಟು ಡಿ ಬಿ ಬಾಹು. ಯಾಕಂದ್ರೆ ಈಗಾಗಲೇ ನಾವು ಸಾಧಿಸ್ತೀವಿ ಎರಡು ತ್ರಿಭುಜಗಳನ್ನು ಸರ್ವಸಮ ಅಂತೇಳಿ. ಬಿ ಸಿ ಬಾಹು ಈಕ್ವಲ್ಸ್ ಟು ಬಿ ಸಿ ಬಾಹು ಉಭಯ ಸಾಮಾನ್ಯ ಬಾಹು ಆಗ್ತದೆ. ಇನ್ನೊಂದು ಕೋನ ಎ ಕೋನ ಎ ಕೋನ ಈಕ್ವಲ್ಸ್ ಟು ಇದು ಎ ಕೋನಕ್ಕೆ ಡಿ ಕೋನ ಈಕ್ವಲ್ ಅದ. ಯಾಕಂದ್ರೆ ಈಗಾಗಲೇ ನಾವು ಸಾಧಿಸಿದ ಎರಡು ತ್ರಿಭುಜಗಳು ಸರ್ವಸಮ. ಹಾಗಾಗಿ ಏನಾಗ್ತದ ಅಂತಂದ್ರೆ ತ್ರಿಭುಜ ಎ ಬಿ ಸಿ ಸರ್ವಸಮವಾಗಿದೆ ತ್ರಿಭುಜ ಡಿ ಬಿ ಸಿ. ಎರಡು ತ್ರಿಭುಜಗಳು ಸರ್ವಸಮ ಆಯ್ತವ. ಇದನ್ನು ಬಾಕೋಬ ಪ್ರಕಾರ. ಇಲ್ಲಿ ಈಗಾಗಲೇ ನಮ್ಗೆ ಎ ಸಿ ಬಿ ಕೋನ ತೊಂಬತ್ತು ಡಿಗ್ರಿ ಅಂತ ಗೊತ್ತಿದೆ. ಇದ್ರದ್ದು ಅನುರೂಪ ಕೋನ ಏನಾಗಿರ್ತದ? ಇನ್ನೊಂದು ಡಿ ಬಿ ಸಿ ಕೋನನು ತೊಂಬತ್ತು ಡಿಗ್ರಿ ಆಗಿರ್ತದ. ಯಾಕಂದ್ರೆ ಸಿ ಪಿ ಸಿ ಟಿ ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಸಮನಾಗಿರ್ತವ. ಎರಡು ತ್ರಿಭುಜಗಳ ಕೋನಗಳು ತೊಂಬತ್ತು ಡಿಗ್ರಿ ತೊಂಬತ್ತು ಡಿಗ್ರಿ ಆಗಿರ್ತವ. ಇಪ್ಪತ್ತೇಳನೇ ಪ್ರಶ್ನೆ, X plus Y equals to ನಾಲ್ಕು ಈ ರೇಖಾತ್ಮಕ ಸಮೀಕರಣದ ನಕ್ಷೆಯನ್ನು ರಚಿಸಿ. ಒಂದು ಸಮೀಕರಣನ ಕೊಟ್ರೆ ಇದನ್ನು ವೈ ಈಕ್ವಲ್ಸ್ ಟು ನಾಲ್ಕು ಮೈನಸ್ ಎಕ್ಸ್ ಅಂತ ಹೇಳಿ ಬರ್ಕೊಳ್ತೇನೆ. ಸೊನ್ನೆ ಒಂದು ಎರಡನ್ನು ಇಟ್ಕೊಂಡಾಗ ಸೊನ್ನೆ ಇಟ್ಕೊಂಡಾಗ ನಾಲ್ಕು ಬಂತು, ಒಂದನ್ನು ಇಟ್ಕೊಂಡಾಗ ಮೂರು, ಎರಡನ್ನು ಇಟ್ಕೊಂಡಾಗ ಎರಡನ್ನು ಬಂತು. ಇದು ಗ್ರಾಫ್ನಲ್ಲಿ ಹಾಕಬೇಕು. ಮೊದಲು ಗ್ರಾಫ್ನ ಅಕ್ಷಗಳನ್ನು ಹಾಕಬೇಕು. ಎಕ್ಸ್ ಅಕ್ಷ ಒಂದು ಸೆಂಟಿಮೀಟರ್ ಈಕ್ವಲ್ಸ್ ಟು ಒಂದು ಮೂಲಮಾನ, ವೈ ಎಕ್ಸ್ ಈಕ್ವಲ್ಸ್ ಟು ಒಂದು ಸೆಂಟಿಮೀಟರ್ ಈಕ್ವಲ್ಸ್ ಟು ಒಂದು ಮೂಲಮಾನ. ನಂತರ ಇದು ಪಾಯಿಂಟ್ಸ್ಗಳನ್ನು ಗ್ರಾಫ್ನಲ್ಲಿ ಇಂಡಿಕೇಟ್ ಮಾಡಬೇಕು. ಸೊನ್ನೆಯನ್ನು ಇದ್ದಾಗ ಎಕ್ಸ್ ಸೊನ್ನೆ ಇದ್ದಾಗ ವೈ ಈಕ್ವಲ್ಸ್ ಟು ನಾಲ್ಕು ಅನ್ನೋದು ಬಂತು. ಇಲ್ಲಿ ಸೊನ್ನೆ ಕಾಮ ನಾಲ್ಕು, ಝೀರೋ ಕಾಮ ಫೋರ್. ಒನ್ ಇದ್ದಾಗ ತ್ರೀ ಅಂತೇಳಿ ಬಂತು. ಒನ್ ಇದ್ದಾಗ ತ್ರೀ, ಒನ್ ಕಾಮ ತ್ರೀ. ಇನ್ನೊಂದು ಟೂ ಇದ್ದಾಗ ಟೂ ಅಂತೇಳಿ ಬಂತು. ಇದು ಟೂ ಕಾಮ ಟೂ. ಇದನ್ನು ಸೇರಿಸ್ಬೇಕು. ಒಂದು ನಕ್ಷೆ ರಚನೆಯನ್ನು ಮಾಡಿದ್ದೇವೆ. ಇಪ್ಪತ್ತೆಂಟನೇ ಪ್ರಶ್ನೆ, ಅಪವರ್ತಿಸಿ. ಇಪ್ಪತ್ತೇಳು ಎಕ್ಸ್ ಕ್ಯೂಬ್ ಇಪ್ಪತ್ತೇಳು x cube plus Y cube plus Z cube minus nine X Y Z. ಇದನ್ನು ನಾನು ಮೂರು ಎಕ್ಸ್ ಹೋಲ್ ಕ್ಯೂಬ್ ಅಂತೇಳಿ ಬರ್ಕೊಳ್ತೀನಿ. ಮೂರು ಕ್ಯೂಬನ್ನು ಇಪ್ಪತ್ತೇಳು ಆಗ್ತದೆ. X cube as it is plus Y cube plus Z cube. ಇಲ್ಲಿ ಎ ಬಿ ಸಿ ರೀತಿಯಲ್ಲಿ ಸಿಕ್ತು. ಇದನ್ನು ಮೂರು ಇಂಟು ಎಕ್ಸ್ ಅಂತಂದ್ರೆ ಮೂರು ಎಕ್ಸ್ ವೈ ಝಡ್. ನಾವು ಈ ರೀತಿ ಬರ್ಕೊಳ್ಬೋದು. Three X plus Y plus Z into nine X square plus Y square plus Z square minus Three x y minus y z minus three z x. ಏಕೆಂದರೆ ಇದು ಯಾವ ಫಾರ್ಮುಲಾದಲ್ಲಿದೆ ಅಂತಂದ್ರೆ a cube plus b cube plus c cube minus three a b c. ಇದನ್ನು ನಾವು ಈ ರೀತಿ ಬರ್ಕೊಳ್ಬೋದು: a plus b plus c into a square plus b square plus c square minus a b minus b c minus c a. ಈ ರೂಪದಲ್ಲಿ ನಾವು ಬರ್ಕೊಳ್ಬೋದು. ಮೂವತ್ತನೇ ಪ್ರಶ್ನೆ, ಒಂದು ಚತುರ್ಭುಜದ ಒಳಕೋನಗಳು ಮೂರು ಅನುಪಾತ ಐದು ಅನುಪಾತ ಒಂಬತ್ತು ಅನುಪಾತ ಹದಿಮೂರು ಅನುಪಾತದಲ್ಲಿವೆ. ಚತುರ್ಭುಜದ ಎಲ್ಲ ಒಳಕೋನಗಳ ಅಳತೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಒಂದು ಚತುರ್ಭುಜವನ್ನು ತಗೊಳ್ಳೋಣ. ಚತುರ್ಭುಜದ ಒಳಕೋನಗಳು ಮೂರು ಅನುಪಾತ ಐದು ಅನುಪಾತ ಒಂಬತ್ತು ಇದು ಹದಿಮೂರು. ಅಂದ್ರೆ ಮೂರು ಎಕ್ಸ್, ಐದು ಎಕ್ಸ್, ಒಂಬತ್ತು ಎಕ್ಸ್, ಹದಿಮೂರು ಎಕ್ಸ್. ಇವುಗಳನ್ನು ಕೂಡಿಸಿದಾಗ ಮೂರು ಎಕ್ಸ್ ಪ್ಲಸ್ ಐದು ಎಕ್ಸ್ ಪ್ಲಸ್ ಒಂಬತ್ತು ಎಕ್ಸ್. ಇದ್ರ ಪರಿಹಾರವನ್ನು ನೋಡೋಣ. ಪರಿಹಾರ ಮೂರು ಎಕ್ಸ್ ಪ್ಲಸ್ ಐದು ಎಕ್ಸ್ ಪ್ಲಸ್ ಒಂಬತ್ತು ಎಕ್ಸ್ ಪ್ಲಸ್ ಹದಿಮೂರು ಎಕ್ಸ್ ಈಕ್ವಲ್ಸ್ ಟು ಮುನ್ನೂರ ಅರವತ್ತು. ಯಾಕಂದರೆ ಚತುರ್ಭುಜದ ಒಳಕೋನಗಳ ಮೊತ್ತ ಚತುರ್ಭುಜದ ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ ಆಗಿರ್ತದೆ. ಎಲ್ಲವನ್ನ ಕೂಡಿಸಿದಾಗ ಕೂಡಿಸಿದಾಗ ಮೂವತ್ತು ಎಕ್ಸ್ ಈಕ್ವಲ್ಸ್ ಟು ಮುನ್ನೂರ ಅರವತ್ತು ಅನ್ನೋದು ಬಂತು. ಎಕ್ಸ್ ಈಕ್ವಲ್ಸ್ ಟು ಮುನ್ನೂರ ಅರವತ್ತು ಭಾಗಿಲೆ ಮೂವತ್ತು, ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಯ್ತು, ಮೂರೊಂದಲೇ ಮೂರೆರಡಲೆ, ಎಕ್ಸ್ ಬೆಲೆ ಹನ್ನೆರಡು ಅನ್ನೋದು ಬಂತು. ಒಳಕೋನಗಳು ಒಂದು ಮೂರು ಎಕ್ಸ್ ಅಂತ ಇಟ್ಕೊಂಡಿದ್ದೆವು. ಮೂರು ಎಕ್ಸ್ ಈಕ್ವಲ್ಸ್ ಟು ಮೂರು ಇಂಟು ಹನ್ನೆರಡು, ಹನ್ನೆರಡು ಮೂರಲೆ ಮೂವತ್ತಾರು, ಒಂದು ಕೋನ ಮೂವತ್ತಾರು. ಇನ್ನೊಂದು ಐದು ಎಕ್ಸ್, ಐದು ಇಂಟು ಹನ್ನೆರಡು, ಹನ್ನೆರಡು ಐದಲೇ ಅರವತ್ತು, ಒಂಬತ್ತು ಎಕ್ಸ್, ಒಂಬತ್ತು ಇಂಟು ಹನ್ನೆರಡು ಒಂದೂರ ಎಂಟು, ಇನ್ನೊಂದು ಹದಿಮೂರು ಎಕ್ಸ್, ಹದಿಮೂರು ಇಂಟು ಹನ್ನೆರಡು, ಹನ್ನೆರಡು ಇಂಟು ಹನ್ನೆರಡು ಇಂಟು ಹದಿಮೂರು ಮಾಡಿದಾಗ ಒಂದೂರ ಐವತ್ತಾರು ಅನ್ನೋದು ಬಂತು. ಎಲ್ಲವನ್ನು ಕೂಡಿಸಿದಾಗ ಮುನ್ನೂರ ಅರವತ್ತು. ಮೂವತ್ತೆರಡನೇ ಪ್ರಶ್ನೆ, ತ್ರಿಭುಜಾಕಾರದಲ್ಲಿರುವ ಒಂದು ಜಮೀನಿನ ಸುತ್ತಳತೆ ತೊಂಬತ್ತಾರು ಮೀಟರ್ ಆಗಿದೆ. ಜಮೀನಿನ ಒಂದು ಬಾಹುವಿನ ಉದ್ದ ಮೂವತ್ತೆರಡು ಮೀಟರ್ ಮತ್ತು ಉಳಿದೆರಡು ಬಾಹುಗಳ ಉದ್ದದ ನಡುವಿನ ವ್ಯತ್ಯಾಸ ಹದಿನಾರು ಮೀಟರ್ ಆದರೆ ಜಮೀನಿನ ವಿಸ್ತೀರ್ಣವನ್ನು ಕಂಡುಹಿಡ್ರಿ. ಒಂದು ತ್ರಿಭುಜಾಕಾರದಲ್ಲಿ ಒಂದು ಜಮೀನಿದೆ, ಎ ಬಿ ಸಿ ಅಂತ ತಗೊಳ್ಳೋಣ. ಒಂದು ಬಾಹು ಮೂವತ್ತೆರಡು ಮೀಟರ್ ಆಗಿದೆ. ಉಳಿದೆರಡು ಬಾಹುಗಳನ್ನು ಒಂದು ಎಕ್ಸ್ ಅಂತ ತಗೊಳ್ಳೋಣ, ಒಂದು ವೈ ಅಂತ ತಗೊಳ್ಳೋಣ. ಸುತ್ತಳತೆ ಒಟ್ಟು ಎಷ್ಟು ಕೊಟ್ಟಿದ್ದಾರೆ ಅಂತಂದ್ರೆ ತೊಂಬತ್ತಾರು, ಅಂದ್ರೆ ಮೂವತ್ತೆರಡು plus x plus y equals to ತೊಂಬತ್ತಾರು ಸುತ್ತಳತೆಯನ್ನು ಕೊಟ್ಟಿದ್ದಾರೆ. X plus y equals to ತೊಂಬತ್ತಾರು ಮೈನಸ್ ಮೂವತ್ತೆರಡು. X plus y equals to ನಾಲ್ಕು ಅರವತ್ನಾಲ್ಕು ಅನ್ನೋದು ಬಂತು. ಇದಕ್ಕೆ ಸಮೀಕರಣ ಒಂದು ಅಂತ ಹೇಳಿ ಇಟ್ಕೊಳ್ಳೋಣ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅಂತಂದ್ರೆ ಉಳಿದೆರಡು ಬಾಹುಗಳ ನಡುವಿನ ವ್ಯತ್ಯಾಸ ಅಂತ ಹೇಳಿ ಕೊಟ್ಟಿದ್ದಾರೆ. ಎರಡು ಬಾಹುಗಳ ನಡುವಿನ ವ್ಯತ್ಯಾಸ ಅಂದ್ರೆ X minus Y equals to ಹದಿನಾರು. ಈ ಸಮೀಕರಣ ಎರಡು ಅಂತ ಹೇಳಿ ಇಟ್ಕೊಳ್ಳೋಣ. ಸಮೀಕರಣ ಒಂದು ಮತ್ತು ಎರಡನ್ನು ವರ್ಜಿಸಿದಾಗ X plus Y equals to ಅರವತ್ನಾಲ್ಕು, ಇನ್ನೊಂದು X minus Y equals to ಹದಿನಾರು. ಎರಡು ಕ್ಯಾನ್ಸಲ್ ಆಯಿತು. ಎರಡು ಎಕ್ಸ್ ಈಕ್ವಲ್ಸ್ ಟು ಎರಡನ್ನು ಕೂಡಿಸಿದಾಗ ಎಂಬತ್ತನ್ನೋದು ಬಂತು. ಎಕ್ಸ್ ಈಕ್ವಲ್ಸ್ ಟು ನಲವತ್ತು. ವೈಯನ್ನು ಕಂಡುಹಿಡಿಬೇಕು. X plus Y equals to ಅರವತ್ನಾಲ್ಕು, ನಲವತ್ತು ಪ್ಲಸ್ ವೈ ಈಕ್ವಲ್ಸ್ ಟು ಅರವತ್ನಾಲ್ಕು, ವೈ ಈಕ್ವಲ್ಸ್ ಟು ಅರವತ್ನಾಲ್ಕು ಮೈನಸ್ ನಲವತ್ತು, ವೈ ಈಕ್ವಲ್ಸ್ ಟು ಇಪ್ಪತ್ನಾಲ್ಕು ಅನ್ನೋದು ಬಂತು. ಇಲ್ಲಿ ಮೂರು ಬಾಹುಗಳನ್ನು ಸಿಗ್ದು ಇವಾಗ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ತ್ರಿಭುಜದ ವಿಸ್ತೀರ್ಣ, ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣವನ್ನು ಕಂಡುಹಿಡಬೇಕಾದ್ರೆ ಮೂರು ಬಾಹುಗಳನ್ನು ಇಲ್ಲಿ ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಇಲ್ಲಿ ಒಂದು ಬಾಹು ಎ ಈಕ್ವಲ್ಸ್ ಟು ಮೂವತ್ತೆರಡು, ಬಿ ಈಕ್ವಲ್ಸ್ ಟು ಇಪ್ಪತ್ನಾಲ್ಕು, ಇನ್ನೊಂದು ಸಿ ಬಾಹುವನ್ನು ನಲವತ್ತು ಅಂತ ಹೇಳಿ ಸಿಕ್ಕಿದೆ. S equals to Heron's formula ಪ್ರಕಾರ A plus B plus C divided by two. ಇದನ್ನು ಮೂವತ್ತೆರಡು ಪ್ಲಸ್ ಇಪ್ಪತ್ನಾಲ್ಕು ಪ್ಲಸ್ ನಲವತ್ತು ಭಾಗಿಲೆ ಎರಡು, ಎಲ್ಲವನ್ನ ಕೂಡಿಸಿದಾಗ ತೊಂಬತ್ತಾರು ಬರ್ತದೆ, ಭಾಗಿಲೆ ಎರಡನ್ನು ಮಾಡಿದಾಗ ನಲವತ್ತೆಂಟು. ಸೂತ್ರ ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣ equals to under root S into S minus A, S minus B ಮತ್ತೊಂದು ಎಸ್ ಮೈನಸ್ ಸಿ. ನಲವತ್ತೆಂಟು ಇಂಟು ನಲವತ್ತೆಂಟು ಮೈನಸ್ ಮೂವತ್ತೆರಡು, ನಲವತ್ತೆಂಟು ಮೈನಸ್ ನಲವತ್ತು, ಇನ್ನೊಂದು ನಲವತ್ತೆಂಟು ಮೈನಸ್ ಇಪ್ಪತ್ನಾಲ್ಕು. ಇಲ್ಲಿ ನಲವತ್ತೆಂಟು ಗುಣಿಲೆ ಹದಿನಾರು ಅನ್ನೋದು ಬಂತು. ಇಲ್ಲಿ ನಲವತ್ತೆಂಟರಲ್ಲಿ ನಲವತ್ತನ್ನು ಹೋದಾಗ ಎಂಟು ಬಂತು, ಇಪ್ಪತ್ನಾಲ್ಕು ಅನ್ನೋದು ಬಂತು. ಎಲ್ಲವನ್ನ ಗುಣಿಸಿದಾಗ ಒಂದು ನಾಲ್ಕು ಏಳು ನಾಲ್ಕು ಐದು ಆರು, ಇದ್ರ ವರ್ಗಮೂಲ ಮುನ್ನೂರ ಎಂಬತ್ನಾಲ್ಕು ಮೀಟರ್ ಅನ್ನೋದು ಬಂತು, ಮೀಟರ್ ಸ್ಕ್ವೇರ್. ಆದ್ದರಿಂದ ಜಮೀನಿನ ವಿಸ್ತೀರ್ಣ ಮುನ್ನೂರ ಎಂಬತ್ನಾಲ್ಕು ಮೀಟರ್ ಸ್ಕ್ವೇರ್. ಮೂವತ್ತ್ಮೂರನೇ ಪ್ರಶ್ನೆ, ಹತ್ತು ಪಂದ್ಯಗಳ ಒಂದು ಸರಣಿಯಲ್ಲಿ ಒಂದು ತಂಡವು ಗಳಿಸಿದ ಗೋಲುಗಳ ಸಂಖ್ಯೆ ಕೆಳಗಿನಂತಿದೆ. ಎರಡು ಮೂರು ನಾಲ್ಕು ಐದು ಸೊನ್ನೆ ಒಂದು ಮೂರು ಮೂರು ನಾಲ್ಕು ಮೂರು ಅಂತ ಹೇಳಿದೆ. ಇವುಗಳ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕವನ್ನು ಕಂಡುಹಿಡಿಯಿರಿ. ಪರಿಹಾರವನ್ನು ನೋಡೋಣ.
ಸರಾಸರಿ, ಮೊದಲಿಗೆ ಸರಾಸರಿ ಸರಾಸರಿ ಕೊಟ್ಟಂಥ ದತ್ತಾಂಶಗಳನ್ನು ಪ್ಲಸ್ ಮಾಡಬೇಕು. ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಪ್ಲಸ್ ಐದು ಸೊನ್ನೆ ಪ್ಲಸ್ ಒಂದು ಪ್ಲಸ್ ಮೂರು ಪ್ಲಸ್ ಮೂರು ಪ್ಲಸ್ ನಾಲ್ಕು ಪ್ಲಸ್ ಮೂರು ಭಾಗಿಲೆ ದತ್ತಾಂಶಗಳ ಸಂಖ್ಯೆ ಎಷ್ಟಿದೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಹತ್ತಿದೆ. ಎಲ್ಲವನ್ನ ಕೂಡಿಸಿದಾಗ ಇಪ್ಪತ್ತೆಂಟು ಭಾಗಿಲೆ ಹತ್ತು ಅನ್ನೋದು ಬಂತು. ಸರಾಸರಿ ಎಷ್ಟು ಬರ್ತದೆ? ಎರಡು ಪಾಯಿಂಟ್ ಎಂಟು. ಮಧ್ಯಾಂಕವನ್ನು ಕಂಡುಹಿಡಬೇಕು. ಮಧ್ಯಾಂಕ ಮಧ್ಯಾಂಕವನ್ನು ಕಂಡುಹಿಡಬೇಕಾದ್ರೆ ಮೊದಲು ಇವುಗಳನ್ನು ಏರಿಕೆ ಕ್ರಮ ಅಥವಾ ಇಳಿಕೆ ಕ್ರಮದಲ್ಲಿ ಜೋಡಣೆ ಮಾಡ್ಕೋಬೇಕು. ಸೊನ್ನೆ ಒಂದು ಎರಡು ಮೂರು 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 ಮೂರು, ನಾಲ್ಕು ಸರಿ ಇದೆ ಮೂರು ಅನ್ನೋದು, ಆಮೇಲೆ ನಾಲ್ಕು ಅನ್ನೋದು ಎರಡು ಸರಿ, ನಾಲ್ಕು ನಾಲ್ಕು ಒಂದು ಐದು. ಮಧ್ಯಾಂಕವನ್ನು ಕಂಡುಹಿಡಬೇಕಾದ್ರೆ ಇಲ್ಲಿ ಟೋಟಲ್ ಹತ್ತು ಸಂಖ್ಯೆಗಳಿವೆ. ಹತ್ತು ಅಂತಂದ್ರೆ ಐದನೇ ಸಂಖ್ಯೆ ಆರನೇ ಸಂಖ್ಯೆಯನ್ನು ಕೂಡಿಸ್ಬೇಕು. ಒಂದು ಎರಡು ಮೂರು ನಾಲ್ಕು ಐದು, ಇದು ಐದನೇದು ಆರನೇ ಸಂಖ್ಯೆಯನ್ನು ಕೂಡಿಸಿ ಭಾಗಿಲೆ ಎರಡು ಮಾಡಬೇಕು. ಮೂರು ಪ್ಲಸ್ ಮೂರು ಭಾಗಿಲೆ ಎರಡು ಮಾಡಿದಾಗ ಆರು ಭಾಗಿಲೆ ಎರಡು ಮಾಡಿದಾಗ ಮೂರು ಅನ್ನೋದು ಮಧ್ಯಾಂಕ ಬಂತು. ಒಂದು ವೇಳೆ ಬೆಸ ಸಂಖ್ಯೆ ಇದ್ದಾಗ ಮಧ್ಯ ಸಂಖ್ಯೆನೇ ಮಧ್ಯಾಂಕ ಆಗಿರ್ತದೆ. ಬಹುಲಕ ಬಹುಲಕ ಅಂತಂದ್ರೆ ಬಹಳಷ್ಟು ಸರಿ ರಿಪೀಟ್ ಆಗೋ ಸಂಖ್ಯೆ ಏನಾಗಿದೆ ಇಲ್ಲಿ ಮೂರಿದೆ, ಹಾಗಾಗಿ ಉತ್ತರ ಇದು ಮೂರು. ಮೂವತ್ನಾಲ್ಕನೇ ಪ್ರಶ್ನೆ, ಬಿ ಕೋನ ಅರವತ್ತು ಮತ್ತು ಸಿ ಕೋನ ನಲವತ್ತೈದು ಮತ್ತು A B plus B C plus C A equals to ಹನ್ನೊಂದು ಸೆಂಟಿಮೀಟರ್ ಇರುವಂತೆ ತ್ರಿಭುಜ ಎ ಬಿ ಸಿಯನ್ನು ರಚಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಮೊದಲ ಎಕ್ಸ್ ವೈ ಒಂದು ಸರಳ ರೇಖೆಯನ್ನು ಎಳ್ಕೊಳ್ಬೇಕು, ಅದು ಹನ್ನೊಂದು ಸೆಂಟಿಮೀಟರ್ ಆಗಿರ್ಬೇಕು. ಹನ್ನೊಂದು ಸೆಂಟಿಮೀಟರ್ ಎಕ್ಸ್ ಮೇಲೆ ನಾವು ಒಂದು ಅರವತ್ತು ಡಿಗ್ರಿ ರಚನೆಯನ್ನು ಮಾಡ್ಬೇಕು. ಮೊದಲಿಗೆ ಅರವತ್ತು ಡಿಗ್ರಿ ಅದರದ್ದು ಅರ್ಧ ಮೂವತ್ತು ಡಿಗ್ರಿ ಆಗಿರ್ತದೆ. ಮೂವತ್ತರ ಅರ್ಧವನ್ನು ರಚನೆಯನ್ನು ಮಾಡ್ಬೇಕು ನಾವು. ಮೂವತ್ತರ ಅರ್ಧವನ್ನು ರಚನೆ ಡಾಟೆಡ್ ಲೈನ್ನಿಂದ ಮಾಡಿದೆವು. ಅದೇ ರೀತಿ ಇಲ್ಲಿ ವಾಯ್ ಕೋನ ತೊಂಬತ್ತು ಡಿಗ್ರಿಯನ್ನು ರಚನೆ ಮಾಡಬೇಕು. ಒಂದು ಕಂಸವನ್ನು ಎಳೆದು ತೊಂಬತ್ತು ಡಿಗ್ರಿಯನ್ನು ರಚನೆ ಮಾಡಬೇಕು. ತೊಂಬತ್ತರ ಅರ್ಧ ಇದು ಡಾಟೆಡ್ ಲೈನ್ ಏನಿದೆ ತೊಂಬತ್ತರ ಅರ್ಧ ಇದೆ, ಅದು ನಲವತ್ತೈದು ನಲವತ್ತೈದು ಡಿಗ್ರಿ. ಈ ನಲವತ್ತೈದು ಡಿಗ್ರಿ ರೇಖೆ ಮತ್ತು ಇದು ಈ ಮೂವತ್ತು ಡಿಗ್ರಿ ರೇಖೆ ಎಲ್ಲಿ ಛೇದಿಸ್ತಾವ ಅಲ್ಲೊಂದು ಬಿಂದು ತಗೊಳ್ಬೇಕು. ಆ ಬಿಂದು ಏನಾಗಿರ್ಬೇಕು ಅಂತಂದ್ರೆ ಎ ಬಿಂದು ಅಂತ ಹೇಳಿ ತಗೊಳ್ಳೋಣ. ಎಕ್ಸ್ ಎ ಎಕ್ಸ್ ಎ ಸರಳ ರೇಖೆ, ಈ ಎಕ್ಸ್ ಎ ಡಾಟೆಡ್ ಲೈನ್ ಇದೆ, ಅದ್ರದ್ದು ಮಧ್ಯ ಮಧ್ಯ ಬಿಂದುವನ್ನು ಕಂಡುಹಿಡಬೇಕು. ಗ್ರೀನ್ ಲೈನ್ ಇದು ಮಧ್ಯ ಬಿಂದು. ಈ ಮಧ್ಯ ಬಿಂದುವನ್ನು ಎಕ್ಸ್ ವೈ ಅನ್ನ ಎಲ್ಲಿ ಛೇದಿಸ್ತಾ ಅಲ್ಲಿ ಬಿ ಅಂತ ಹೇಳಿ ತಗೊಳ್ಬೇಕು. ಅದೇ ರೀತಿ ಈ ವೈ ಮತ್ತು ಎ ಮಧ್ಯ ರೇಖೆಯ ಮಧ್ಯ ಬಿಂದುವನ್ನು ಕಂಡುಹಿಡಬೇಕು. ಆ ಮಧ್ಯ ರೇಖೆಯನ್ನು ಎಕ್ಸ್ ವೈ ರೇಖೆಯನ್ನು ಛೇದಿಸಬೇಕು, ಅದು ಎಲ್ಲಿ ಛೇದಿಸ್ತಾ ಅಲ್ಲಿ ಸಿ ಅನ್ನ. ಇವಾಗ ನಮ್ಗೆ ಒಂದು ತ್ರಿಭುಜವನ್ನು ಸಿಕ್ತು ಎ ಬಿ ಸಿ ಅನ್ನೋದು. ಆ ಎ ಬಿ ಸಿ ತ್ರಿಭುಜದ ಸುತ್ತಳತೆ ಎಷ್ಟಾಗಿರ್ತದೆ? ಹನ್ನೊಂದು ಸೆಂಟಿಮೀಟರ್ ಆಗಿರ್ತದೆ.
ಮೂವತ್ತೈದನೇ ಪ್ರಶ್ನೆ, ಎಕ್ಸ್ ಮೈನಸ್ ನಾಲ್ಕು ಇದು P of X X square minus ಹದಿಮೂರು ಎಕ್ಸ್ ಪ್ಲಸ್ ಕೆ ಅಪವರ್ತನವಾಗಿದ್ದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಹಾಗೂ ಪಿ ಆಫ್ ಎಕ್ಸ್ನ ಇನ್ನೊಂದು ಅಪವರ್ತನ ಕಂಡುಹಿಡಿಯಿರಿ. ಇಲ್ಲಿ ಪಿ ಆಫ್ ಎಕ್ಸನ್ನು ಎಕ್ಸ್ ಸ್ಕ್ವೇರ್ ಮೈನಸ್ ಹದಿಮೂರು ಎಕ್ಸ್ ಪ್ಲಸ್ ಕೆ ಅಂತ ಕೊಟ್ಟಿದ್ದಾರೆ. ಮೊದಲಿಗೆ ನಾವು ಎಕ್ಸ್ ಮೈನಸ್ ನಾಲ್ಕು ಈಕ್ವಲ್ಸ್ ಟು ಝೀರೋ, ಒಂದು ಶೂನ್ಯತೆಯನ್ನು ಕೊಟ್ಟಿದ್ದಾರೆ, ಎಕ್ಸ್ ಈಕ್ವಲ್ಸ್ ಟು ನಾಲ್ಕು ಅನ್ನೋದು ಬಂತು. ಈ ಬೆಲೆಯನ್ನು ಇದರಲ್ಲಿ ಆದೇಶ ಮಾಡಿದಾಗ P of four equals to ನಾಲ್ಕು ಸ್ಕ್ವೇರ್ ಮೈನಸ್ ಹದಿಮೂರು ಇಂಟು ನಾಲ್ಕು ಪ್ಲಸ್ ಕೆ, ಶೂನ್ಯತೆ ಆಗಿರ್ತದೆ ಇದು ಹದಿನಾರು ಮೈನಸ್ ಐವತ್ತೆರಡು ಪ್ಲಸ್ ಕೆ. ಎರಡನ್ನು ಮೈನಸ್ ಮಾಡಿದಾಗ ಐವತ್ತೆರಡರಲ್ಲಿ ಹದಿನಾರನ್ನು ಹೋದಾಗ ಇಲ್ಲಿ ಮೈನಸ್ ಮೂವತ್ತಾರು plus K equals to zero ಅನ್ನೋದು ಬಂತು. ಕೆ ಈಕ್ವಲ್ಸ್ ಟು ಮೂವತ್ತಾರು ಅನ್ನೋದು ಸಿಕ್ತು. ಕೆ ಮೂವತ್ತಾರು ಸಿಕ್ಕಿನಾಗ ಇನ್ನೊಂದು ಅಪವರ್ತನ ಇಲ್ಲ, ಯಾಕಂದರೆ ಇದು ವರ್ಗ ಬಹುಪದೋಕ್ತಿ ಇದ್ರೆ ಇನ್ನೊಂದು ಅಪವರ್ತನ ಕಂಡುಹಿಡಿಬೇಕು. ಎಕ್ಸ್ ಸ್ಕ್ವೇರ್ ಮೈನಸ್ ಹದಿಮೂರು ಎಕ್ಸ್ ಪ್ಲಸ್ ಮೂವತ್ತಾರು ಈಕ್ವಲ್ಸ್ ಟು ಝೀರೋ ಅಂತ ತಗೊಂಡೆ. ನಾಲ್ಕು ಒಂಬತ್ತಲೆ ಮೂವತ್ತಾರು ಮೈನಸ್ ಮೈನಸ್ ಎರಡು ಮೈನಸ್ ಮೈನಸನ್ನು ತಗೊಂಡಾಗ ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಒಂಬತ್ತು ಎಕ್ಸ್ ಪ್ಲಸ್ ಮೂವತ್ತಾರು ಈಕ್ವಲ್ಸ್ ಟು ಝೀರೋ. ಇವೆರಡರಲ್ಲಿ ಎಕ್ಸನ್ನು ಕಾಮನ್ ತೆಗೆದಾಗ ಎಕ್ಸ್ ಮೈನಸ್ ನಾಲ್ಕು ಅನ್ನೋದು ಬಂತು, ಮೈನಸ್ ಒಂಬತ್ತನ್ನು ಕಾಮನ್ ತೆಗೆದಾಗ ಎಕ್ಸ್ ಮೈನಸ್ ನಾಲ್ಕು equals to zero. X minus ಒಂಬತ್ತು equals to zero, X minus ನಾಲ್ಕು equals to zero, X equals to ಒಂಬತ್ತು, ಎಕ್ಸ್ ಈಕ್ವಲ್ಸ್ ಟು ನಾಲ್ಕು. ಇವೆರಡು ಏನಾಗಿರ್ತವ ಅಂತಂದ್ರೆ ಇವು ಅಪವರ್ತನ ಶೂನ್ಯತೆಗಳಾಗಿರ್ತವ. ಮೂವತ್ತಾರನೇ ಪ್ರಶ್ನೆ, ಒಂದು ಶಾಲೆಯ ಮೂವತ್ತು ವಿದ್ಯಾರ್ಥಿಗಳು ಒಂದು ವಾರದಲ್ಲಿ ಟಿವಿ ದೂರದರ್ಶನ ಕಾರ್ಯಕ್ರಮವನ್ನು ವೀಕ್ಷಿಸಿದ ಕಾಲ ಕಾಲಾವಧಿಯ ಮಾಹಿತಿಯನ್ನು ಪಡೆದುಕೊಂಡು ಈ ಕೆಳಗಿನಂತೆ ದಾಖಲಿಸಲಾಗಿದೆ. ವರ್ಗವ್ಯಾಪ್ತಿ ಸೊನ್ನೆಯಿಂದ ಐದು, ಐದರಿಂದ ಹತ್ತು ಇತ್ಯಾದಿ ಆಗಿರುವಂತೆ ಒಂದು ಪ್ರತಿ ವರ್ಗಾಂತರ ಗಾತ್ರದ ಐದು ಇರುವಂತೆ ಮೇಲಿನ ದತ್ತಾಂಶಗಳಿಗೆ ಒಂದು ವರ್ಗೀಕೃತ ಆವೃತ ವಿತರಣಾ ಪಟ್ಟಿಯನ್ನು ತಯಾರಿಸಿ ಕೆಳಗಿನ ಪ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಒಂದನೇ ಪ್ರಶ್ನೆ, ಎಷ್ಟು ವಿದ್ಯಾರ್ಥಿಗಳು ಹದಿನೈದು ಅಥವಾ ಹೆಚ್ಚಿನ ಸಮಯ ಟಿವಿಯನ್ನು ವೀಕ್ಷಿಸಿದರು? ಎರಡನೇ ಪ್ರಶ್ನೆ, ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಎಷ್ಟು ಗಂಟೆಗಳ ಕಾಲ ವೀಕ್ಷಿಸಿದರು ಅನ್ನೋದು. ನಾನು ಇವಾಗಲೇ ಇದು ಕಾಲಾವಧಿ ಮತ್ತು ಮಕ್ಕಳ ಸಂಖ್ಯೆಗಳನ್ನು ಇಲ್ಲಿ ಟೇಬಲ್ ನಾನು ಹಾಕಿನೇ. ಇದ್ರ ಪ್ರಕಾರ ಇದ್ರ ಪರಿಹಾರವನ್ನು ನೋಡೋಣ. ಮೊದಲನೇದು, ಎಷ್ಟು ವಿದ್ಯಾರ್ಥಿಗಳು ಹದಿನೈದು ಅಥವಾ ಹೆಚ್ಚು ಸಮಯವನ್ನು ಟಿ ವಿಯನ್ನು ವೀಕ್ಷಿಸಿದರು? ಹದಿನೈದಕ್ಕಿಂತ ಹೆಚ್ಚಿಗೆ ಸಮಯವನ್ನು ವೀಕ್ಷಿಸಿದ ವಿದ್ಯಾರ್ಥಿಗಳ ಸಂಖ್ಯೆ ಎರಡು. ಹಾಗಾಗಿ ಎರಡು. ಮೊದಲನೇದು ಉತ್ತರ, ಎರಡು ವಿದ್ಯಾರ್ಥಿಗಳು ಹದಿನೈದು ಗಂಟೆಗಳಿಗಿಂತ ಹೆಚ್ಚಿನ ಸಮಯವನ್ನು ಟಿ ವಿ ನೋಡಿದರು. ಎರಡನೇ ಪ್ರಶ್ನೆ ಉತ್ತರ, ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಎಷ್ಟು ಗಂಟೆಗಳ ಕಾಲ? ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿ ಅಂದರೆ ಇಲ್ಲಿ ಹದಿಮೂರು ಇದೆ, ಐದರಿಂದ ಹತ್ತು, ಐದರಿಂದ ಹತ್ತು ಗಂಟೆಗಳ ಕಾಲ ಟಿ ವಿಯನ್ನು ವೀಕ್ಷಿಸಿದ ವಿದ್ಯಾರ್ಥಿಗಳು ಹೆಚ್ಚಾಗಿದ್ದಾರೆ, ಹದಿಮೂರು ಜನ. ಇದು ಉತ್ತರ.
ಮೂವತ್ತೇಳನೇ ಪ್ರಶ್ನೆ, ಒಬ್ಬ ವ್ಯಾಪಾರಿಯು ಎರಡು ರೀತಿಯ ಆಕಾರದ ಪೊಟ್ಟಣಗಳಲ್ಲಿ ಹಣ್ಣಿನ ರಸವನ್ನು ಮಾರುತ್ತಾನೆ. ಐದು ಸೆಂಟಿಮೀಟರ್, ಎಂಟು ಸೆಂಟಿಮೀಟರ್ ಮತ್ತು ಹದಿನೈದು ಸೆಂಟಿಮೀಟರ್ ಅಳತೆಯ ಆಯತಘನ. ಇನ್ನೊಂದು ಎರಡನೇದು ಪಾದದ ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಮತ್ತು ಎತ್ತರ ಹದಿನಾರು ಸೆಂಟಿಮೀಟರ್ ಇರುವ ಸಿಲಿಂಡರ್. ಇವುಗಳಲ್ಲಿ ಯಾವ ಪೊಟ್ಟಣದ ಸಾಮರ್ಥ್ಯ ಹೆಚ್ಚು ಎಂಬುದನ್ನು ಲೆಕ್ಕಿಸಿ. ಮೊದಲನೇದು ಇಲ್ಲಿ ಉದ್ದ, ಅಗಲ ಮತ್ತು ಎತ್ತರವನ್ನು ಕೊಟ್ಟಿದ್ದಾರೆ. ಹದಿನೈದು, ಐದು, ಎಂಟು. ಇನ್ನೊಂದಿದು ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್, ಇದು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್, ಇನ್ನೊಂದು ಎತ್ತರ ಹದಿನಾರು ಸೆಂಟಿಮೀಟರ್. ಇಲ್ಲಿ ಎಲ್ ಈಕ್ವಲ್ಸ್ ಟು ಹದಿನೈದು, ಬಿ ಈಕ್ವಲ್ಸ್ ಟು ಎಂಟು, ಎಚ್ ಈಕ್ವಲ್ಸ್ ಟು ಐದು. ಇದ್ರ ಆಯತಘನದ ಘನಫಲ, ಆಯತಘನದ ಘನಫಲ ಘನಫಲ ಸೂತ್ರ L into B into H, ಹದಿನೈದು ಇಂಟು ಎಂಟು ಇಂಟು ಐದು. ಎಲ್ಲವನ್ನು ಗುಣಿಸಿದಾಗ ಆರುನೂರು ಸೆಂಟಿಮೀಟರ್ ಸ್ಕ್ವೇರ್, ಸೆಂಟಿಮೀಟರ್ ಕ್ಯೂಬನ್ನು ಬಂತು. ಸಿಲಿಂಡರ್ನ ಘನಫಲ, ಸಿಲಿಂಡರ್ನ ಘನಫಲ ಪೈ ಆರ್ ಸ್ಕ್ವೇರ್ ಎಚ್ ಅನ್ನೋ ಸೂತ್ರ. ಇಲ್ಲಿ twenty two divide by seven, ತ್ರಿಜ್ಯ three point five into three point five, ಮೂರು ಪಾಯಿಂಟ್ ಐದು ಅಂತ ಹೇಳ್ಕೊಟ್ಟಿದ್ದಾರೆ. ಎತ್ತರ ಹದಿನಾರು. ಏಳೊಂದಲೆ ಏಳು ಐದಲೆ ಮೂವತ್ತೈದು, ಇಪ್ಪತ್ತೆರಡು ಗುಣಿಲೆ ಸೊನ್ನೆ ಪಾಯಿಂಟ್ ಐದು ಗುಣಿಲೆ ಮೂರು ಪಾಯಿಂಟ್ ಐದು ಗುಣಿಲೆ ಹದಿನಾರು, ಎಲ್ಲವನ್ನು ಗುಣಿಸಿದಾಗ ಆರುನೂರ ಹದಿನಾರು ಸೆಂಟಿಮೀಟರ್ ಕ್ಯೂಬ್ ಅನ್ನೋದು ಬಂತು. ಆದ್ದರಿಂದ ಇವುಗಳಲ್ಲಿ ಸಾಮರ್ಥ್ಯ ಯಾವುದ್ರದ್ದು ಹೆಚ್ಚು? ಸಿಲಿಂಡರ್ನ ಸಾಮರ್ಥ್ಯ ಹೆಚ್ಚಾಗಿದೆ, ಸಿಲಿಂಡರ್ನ ಸಾಮರ್ಥ್ಯ ಹೆಚ್ಚು. ಕೊನೆ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮಧ್ಯಬಿಂದು ಪ್ರಮೇಯ, ಈ ಪ್ರಮೇಯವನ್ನು ಕೊಟ್ಟಿದ್ದೇನೆ. ಇಲ್ಲಿ ನಿರೂಪಣೆ, ಒಂದು ತ್ರಿಭುಜದ ಯಾವುದೇ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಮೂರನೇ ಬಾಹುವಿಗೆ ಸಮಾಂತರವಾಗಿರುತ್ತದೆ ಮತ್ತು ಮೂರನೇ ಬಾಹುವನ್ನು ಅರ್ಧಿಸುತ್ತದೆ ಅಂತೇಳಿ ಬರ್ತದೆ ನಿರೂಪಣೆ. ದತ್ತ ತ್ರಿಭುಜ ಎ ಬಿ ಸಿಯಲ್ಲಿ ಇ ಮತ್ತು ಎಫ್ ಬಿಂದುಗಳು, ಈ ಇ ಬಿಂದು ಮತ್ತು ಎಫ್ ಬಿಂದುಗಳು ಎ ಬಿ ಮತ್ತು ಎ ಸಿಯ ಮಧ್ಯ ಬಿಂದುಗಳಾಗಿವೆ. ಸಾಧನೆ ಏನು ಮಾಡಬೇಕು ಅಂದ್ರೆ ಇ ಎಫ್ ಸಮಾಂತರವಾಗಿದೆ ಬಿ ಸಿ ಮತ್ತು ಇ ಎಫ್ ಅರ್ಧವಾಗಿದೆ, ಅರ್ಧ ಬಿ ಸಿ ಅರ್ಧದಷ್ಟು ಅಂತೇಳಿ ಸಾಧಿಸಬೇಕು. ರಚನೆ ಏನು ಮಾಡ್ಕೊಂಡಿದ್ದೆವು, ಎ ಬಿ ಸಮಾಂತರವಾಗಿರುವಂತೆ ಇದು ಸಿ ಡಿಯನ್ನು ಎಳೆದುಕೊಂಡಿದ್ದೆವು. ಎ ಬಿ ಸಮಾಂತರವಾಗಿರುವಂತೆ ಸಿ ಡಿಯನ್ನು ಡಿ ವರೆಗೆ ವೃದ್ಧಿಸಿ ಅದನ್ನು ಎಳೆಯಲಾಗಿದೆ.
ಸಾಧನೆ ಎ ಎ ಇಲ್ಲಿ ಎ ಇ ಎಫ್ ಮತ್ತೊಂದು ಡಿ ಸಿ ಎಫ್ ತ್ರಿಭುಜಗಳಲ್ಲಿ ಎರಡು ಕೋನಗಳನ್ನು ಸಮನಾಗಿರ್ತವ, ಶೃಂಗಾಭಿಮುಖ ಕೋನಗಳು. ಇವು ಪರ್ಯಾಯ ಕೋನಗಳನ್ನು ಅವುಗಳನ್ನು ತಗೊಂಡು ಶೃಂಗಾಭಿಮುಖ ಕೋನಗಳು, ಪರ್ಯಾಯ ಕೋನಗಳು. ಮತ್ತೊಂದು ಎ ಎಫ್ ಮತ್ತು ಎಫ್ ಸಿ, ಅದನ್ನು ದತ್ತದ ಪ್ರಕಾರ ಎ ಎಫ್ ಮತ್ತು ಎಫ್ ಸಿ ದತ್ತದಲ್ಲಿ ಅವೆರಡು ಸಮನಾಗಿವೆ. ಹಾಗಾಗಿ ಇದು ಎರಡು ತ್ರಿಭುಜಗಳೇನಾಗಿರ್ತವ, ಸರ್ವಸಮ ಆಗಿರ್ತವ. ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಏನಾಗಿರ್ತವ, ಸಮನಾಗಿರ್ತವ. ಎ ಇ ಬಾಹುವನ್ನು ಸಿ ಡಿ ಬಾಹುವಿಗೆ ಸಮನಾಗಿರ್ತದ. ಇಲ್ಲಿ ಡಿ ಎಫ್ ಅನ್ನೋದು ಇ ಎಫ್ಗೆ ಸಮನಾಗಿರ್ತದ. ಎ ಎಫ್ ಮತ್ತು ಆಲ್ರೆಡಿ ಇ ಎಫ್ ಸಿ ಅನ್ನೋದು ಆಲ್ರೆಡಿ ಸಮನಾಗಿದೆ. ಈ ರೀತಿ ಸಮಗಳನ್ನು ಬರ್ಕೊಂಡಿದ್ದೀನಿ, ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು. ನಂತರ ಚತುರ್ಭುಜ, ಇಲ್ಲೊಂದು ಚತುರ್ಭುಜ ಬಿ ಸಿ ಡಿ ಇ ಇದೊಂದು ಸಮಾಂತರ ಚತುರ್ಭುಜ ಆಗ್ತದೆ. ಅಭಿಮುಖ ಬಾಹುಗಳು ಸಮನಾಗಿರ್ತವ, ಸಮಾಂತರ ಚತುರ್ಭುಜ. ಹಾಗಾಗಿ ಇ ಎಫ್ ಸಮಾಂತರವಾಗಿದೆ ಬಿ ಸಿ ಅಂತ ಹೇಳಿ ಸಾಧಿಸಿದ್ದೇವೆ. ಇನ್ನೊಂದು ಇಲ್ಲಿ ಬಿ ಸಿ ಏನಾಗಿರ್ತದೆ ಅಂತಂದ್ರೆ ಇ ಎಫ್ನ ಅರ್ಧದಷ್ಟಾಗಿರ್ತದ. ಇ ಎಫ್ ಇ ಎಫ್ನ ಅರ್ಧದಷ್ಟು ಬಿ ಸಿ ಆಗಿರ್ತದೆ. ಇದನ್ನು ಸಾಧಿಸಿದ್ದೇವೆ. ಇಲ್ಲಿಯವರೆಗೆ ನಾವು ಒಂಬತ್ತನೇ ಪ್ರಶ್ನೆ ಪತ್ರಿಕೆಯ ಒಂಬತ್ತನೇ ತರಗತಿಯ ಗಣಿತ ಪ್ರಶ್ನೆ ಪತ್ರಿಕೆಯ ಎಲ್ಲ ಪರಿಹಾರಗಳನ್ನು ನೋಡಿದ್ದೇವೆ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.